ನಮಸ್ತೆ. ಅಧ್ಯಾಯ 1, ಶ್ಲೋಕ 8. ಭವಾನ್ ಭೀಷ್ಮಚ್ಚ ಕರ್ಣಚ್ಚ ಕೃಪಶ್ಚ ಸಮಿತಿಂ ಜಯಂ ಅಶ್ವತ್ಥಾಮಾ ವಿಕರ್ಣಚ್ಚ ಸೌಮದತ್ತಿಸ್ತಥೈವ ಚ. ಭವಾನ್ ತಾವು, ಭೀಷ್ಮಃ ಪಿತಾಮಹರಾದ ಭೀಷ್ಮಾಚಾರ್ಯರು, ಚ ಎಂದರೆ ಕೂಡ, ಅಶ್ವತ್ಥಾಮ ಅಶ್ವತ್ಥಾಮನು, ವಿಕರ್ಣಃ ವಿಕರ್ಣನು, ಸೌಮದತ್ತಿಹಿ ಸೌಮದತ್ತನ ಪುತ್ರನು, ತಥಾ ಹಾಗೆಯೇ, ಹೇವ ಖಂಡಿತವಾಗಿಯೂ, ಚ ಎಂದರೆ ಮತ್ತೆ ಕೂಡ ಎಂಬ ಅರ್ಥವನ್ನು ನೋಡಬಹುದು. ಅನುವಾದ: ಇಲ್ಲಿರುವವರು ತಾವು ಭೀಷ್ಮರು, ಕರ್ಣ, ಕೃಪಾ, ಅಶ್ವತ್ಥಾಮ, ವಿಕರ್ಣ, ಸೌಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲ ಯಾವಾಗಲೂ ಯುದ್ಧದಲ್ಲಿ ವಿಜಯಿಗಳಾಗುವವರು ಎಂಬ ಅರ್ಥವನ್ನು ಶ್ಲೋಕ 8ರಲ್ಲಿ ನಾವು ತಿಳಿದುಕೊಳ್ಳಬಹುದು.